Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಏನಿದು ಎಲ್ಲ ಸ್ಟ್ರೀಟಲ್ಲಿರೋರೆಲ್ಲ ಸೇರ್ಕೊಂಡು ಏನೋ ಮಾಡ್ತಾ ಇದ್ದಾರೆ ಅಂದ್ಕೊಂಡಿದ್ದೀರಾ? ಎಸ್, ಇವತ್ತು ನಾವೆಲ್ಲ ಸೇರಿ ನಾವು ಶ್ರೀನಿವಾಸ ಅಣ್ಣ ಮನೆಗೆ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ಅವ್ರು ನಮ್ಮನ್ನ ತುಂಬ ದಿನದಿಂದ ಇನ್ವೈಟ್ ಮಾಡ್ತಾಯಿದ್ರು. ಇವತ್ತು ಟೈಮ್ ಆಗಿದೆ. ಸೊ ಎಲ್ಲರೂ ಮಕ್ಕಳನ್ನ ಕರ್ಕೊಂಡು ನಾವು ಚೈತ್ರ ಎಲ್ಲ ಶ್ರೀನಿವಾಸಣ್ಣ ಮನೆಗೆ ಹೊರಡ್ತಾ ಇದ್ದೀವಿ. ನೋಡಿ, ಬಂದು ರೀಚ್ ಆದ್ವಿ ಶ್ರೀನಿವಾಸಣ್ಣ ಮನೆಗೆ. ಅವ್ರದ್ದು ನಿಯರ್ ನಮ್ಮ ಮನೆಯಿಂದ ಒಂದು 5 ಮಿನಿಟ್ಸ್ ಆಗುತ್ತಷ್ಟೇ, ಬೇಗನೆ ಬರ್ಬೋದು. ಬಟ್ ಅವರು ತುಂಬ ದಿನದಿಂದ ಬನ್ನಿ ನಮ್ಮ ಮನೆಗೆ ಅಂತಲೇ ಇದ್ರು. ನಾವು ಪ್ಲ್ಯಾನ್ ಮಾಡ್ತಾಯಿದ್ವಿ, ಬಟ್ ಎಲ್ರಿಗೂ ಟೈಮ್ ಅಡ್ಜಸ್ಟ್ ಆಗ್ತಾ ಇರಲಿಲ್ಲ. ಏನಾದರೂ ಒಂದು ರೀಸನಿಂದ ಕ್ಯಾನ್ಸಲ್ ಆಗ್ತಾನೆ ಇತ್ತು. ಸೊ ಅಟ್ ಲಾಸ್ಟ್ ನಾವೆಲ್ಲ ಪ್ಲ್ಯಾನ್ ಮಾಡಿ ಒನ್ ಡೇ ಫೈನಲ್ ಮಾಡಿ ಇವತ್ತು ಬಂದಿದ್ದೀವಿ. ಸೊ ನೋಡೋಣ ಬನ್ನಿ, ಮನೇಲಿ ಇವತ್ತು ಎಷ್ಟು ಎಂಜಾಯ್ ಮಾಡ್ತೀವಿ, ಇನ್ನು ಏನೇನು ಕೆಲಸ ಇದೆ, ಅವ್ರೇನು ಮಾಡ್ತಾ ಇದ್ದಾರೆ ಫಸ್ಟು ನೋಡೋಣ ಬನ್ನಿ. ಆ್ಯಕ್ಚುಲಿ ಅವ್ರಿಗೆ ಗೊತ್ತಾಗಿದೆ ನಾವು ಬಂದಿರೋದು. ನಾವು ಬೇಗನೆ ಹೊರಡಬೇಕಾಗಿತ್ತು. ಸೊ ಮಕ್ಕಳೆಲ್ಲ ಸ್ಕೂಲಿಂದ ಬಂದ ಮೇಲೆ ಮಕ್ಕಳನ್ನ ಕರ್ಕೊಂಡು ಆ್ಯಂಡ್ ಅವರೆಲ್ಲ ಡ್ಯೂಟಿಗೆ ಹೋಗಿದ್ದರು, ಮಾದೇಶ್ ಅಣ್ಣ, ರಾಜೇಶ್ ಅವರು ಆ್ಯಂಡ್ ಅನಿಲ್ ಅಣ್ಣ ಅವರೆಲ್ಲ. ಸೊ ಅವರೆಲ್ಲ ಮುಗಿಸ್ಕೊಂಡು ಬರಲಿ ಅಂತ ವೆಯ್ಟ್ ಮಾಡ್ತಾಯಿದ್ವಿ. ಸೊ ಎಲ್ಲರೂ ಬಂದರು. ಬಟ್ ನಾವು ಚೈತ್ರ ಅವ್ರು ಒಂದು ಕಾರಲ್ಲಿ ಬಂದ್ವಿ ಆ್ಯಂಡ್ ರಂಜಿತಾ ಬಂದ್ವಿ. ಪ್ರವೀಣ್ ಅಣ್ಣ ಲಾಸ್ಟಲ್ಲಿ ಬಂದು ಜಾಯ್ನ್ ಆಗ್ತಾರೆ. ಆ್ಯಂಡ್ ನೆಕ್ಸ್ಟು ಅನಿಲ್ ಅಣ್ಣ ಮತ್ತು ಪ್ರಿಯಾ ಅವರೆಲ್ಲ ಇನ್ನೊಂದು ಕಾರಲ್ಲಿ ಬಂದು ಜಾಯ್ನ್ ಆಗ್ತಾರೆ. ಬನ್ನಿ, ನನ್ನ ಮಗ ಬಂದ ತಕ್ಷಣ ಏನು ಮಾಡಿದಾನೆ ಗೊತ್ತಾ? ರಿಂಗ್ ಇದೆಯಲ್ಲ, ರಿಂಗನ್ನು ಎತ್ತಿ ಎಸ್ತಿದ್ದಾನೆ. ಅದು ಹೋಗಿ ಒಳಗಡೆ ಹೋಗಿ ಪಾರ್ಕ್ ಒಳಗಡೆ ಬಿದ್ದಿದೆ. ಸೊ ಅಲ್ಲಿ ಲಾಕ್ ಆಗಿದೆ. ರಾಜೇಶ್ ಅವ್ರು ಹೋಗಿದ್ದಾರೆ ತೊಗೊಂಡು ಬರೋದಕ್ಕೆ, ಬಟ್ ಅದಕ್ಕೆ ಬೇರೆ ವೇ ಇಲ್ಲ ಹೋಗೋದಕ್ಕೆ. ಸೊ ಅಲ್ಲೇ ಜಂಪ್ ಮಾಡಿ ಹೋಗಿದ್ದಾರೆ ತೊಗೊಂಬರೋದಕ್ಕೆ. ಅವ್ರು ತೊಗೊಂಡು ಬರಲಿ, ಬಂದ ತಕ್ಷಣ ನಾವೆಲ್ಲ ಒಳಗೆ ಹೋಗೋಣ. ಏನು ಮಾಡ್ತಾ ಇದ್ದಾರೆ ಪ್ರೇಮ ಅವರು, ಪರಿಶ್ವಿ ಆ್ಯಂಡ್ ಶ್ರೀನಿವಾಸನ ನೋಡೋಣ ಬನ್ನಿ. ಬನ್ನಿ, ಏನು ಮಾಡ್ತಾ ಇದ್ದಾರೆ ನೋಡೋಣ. ಏನೋ ಗಮ್ಮಂತ ಇದೆ ಅಡುಗೆ. ಓ ನೋಡಿ ಇಲ್ಲಿ, ನೋಡಿ ಇಲ್ಲಿ, ನಾವು ಇರ್ಬೇಕಾದ್ರೆ ನೀವೇನಕ್ಕೆ? ಹಾಂ, ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ನೋಡಿ ಫ್ರೆಂಡ್ಸ್, ಅಣ್ಣನ ನಮಗೋಸ್ಕರ ಅಡುಗೆ ಮಾಡ್ತಾ ಇದ್ದಾರೆ, ಕಣ್ಣೀರು ಹಾಕ್ತಾ ಇದ್ದಾರೆ. ನಾವೆಲ್ಲ ಬಂದು ತಂಗಿದಿರೆಲ್ಲ ಬಂದಿದ್ದೀವಿ ಅಂತ, ತವ್ರ ಮನೆಯಿಂದ ತಂಗಿಯದಿರು ಬಂದಿದ್ದಾರೆ ಅಂತ. ಎಲ್ಲಿ ಪರಿಶ್ವಿ? ಸಂಗೀತ ಕ್ಲಾಸ್.
ಒಳ್ಳೆ ಗಾಡಿ ಬಸ್ಸಲ್ಲೇ ಬಂದಿರಂಗಿದೆ.
ಹಾಂ.
ಬಸ್ಸಲ್ಲೇ ಬಂದಿರಂಗಿದೆ.
ಹ್ಞೂ, ಅಲ್ಲಿ ಅದೇ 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 ಮಾಡಿದೆ. ತಂಗಿದಿರ್ಗೋಸ್ಕರ ಕಣ್ಣೀರು ಹಾಕ್ತಾ ಇದ್ದಾರೆ ಅಣ್ಣ ಅಂತ.
ತಗೋ, ಮಾಡು, ವಿಡಿಯೋ ಮಾಡು. ಈಗ ಅವರಿಬ್ರು ಬರ್ತಾ ಇದಾರೆ, ಮಾಡೋಣ.
ಏ,
ಇಲ್ಲಿ ನೋಡಿ ಬನ್ನಿ, ಇಲ್ಲಿ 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 ನೋಡಿ ಇಲ್ಲಿ.
ಗಮ್ಮಂತ ಐತಿ.
ಅದನ್ನೇ ಹೇಳ್ದೆ, ಗಮ್ಮತ್ತಿದೆ ಅಂತ.
ಸ್ಟಾರ್ಟ್ ಮಾಡಿಲ್ಲ.
ಮಗ್ನೆ ಕೊಡು, ನಾನು ಮಾಡ್ತೀನಿ.
ಏಕೆ?
ಅವ್ನು ಶೇಕ್ ಮಾಡ್ತಾನೆ. ಬೆರಳು ನೋಡಿ ಎಲ್ಲಿದೆ ಒಂದು.
ಏನಿದು ಈ ಥರ?
ಇದು ಒಡೆಗೆ.
ವಡೆ ಯಾಕೆ ಮಾಡೋದು? ಯಾಕೆ ತಿನ್ನಲ್ಲ?
ಕವಿತಾ.
ಈಗ ಒಂದು ಕೆಲಸ ಮಾಡಿ.
ಬನ್ನಿ, ನಾವು ಶುರು ಹಚ್ಕೊಳ್ಳೋಣ.
ಬೇಡ, ಈ ಕೆಲಸ ಮಾಡಿ ಎಷ್ಟು? ತಿಂದಿದ್ ಮಾಡಿ.
ಕೂತ್ಕೊಳ್ಳಿ ಸರ್.
ನಿಮ್ಗೇನಾ?
ಸರ್, ಮೇಲೆ ಕೂತ್ಕೊಳ್ಳಿ ಸರ್. ಸರ್, ನಿಮ್ಮ ಮನೆ ಅನ್ಕೊಳ್ಳಿ ಸರ್.
ಮತ್ತಿನ್ನೇನು? ಇಲ್ಲಿ ಬರೀ ಸ್ಪೀನ್ ಮಾತಾಡ್ತಿಲ್ಲ. ಆಯ್ ಬರೀ ಸ್ಪೀನ್.
ಹೋಗಿದಾರಂತೆ. ಸಂಗೀತ ಕ್ಲಾಸ್ಗೆ.
ಭೂಮಿ ಕೈಲಿ ದವರಿ.
ಅಣ್ಣ, ಇನ್ನೂ ಹೆಚ್ಚಾಯ್ತು ಬೇಡ.
ಅದೇನೋ ಒಡೆಗೆ ಸಣ್ಣ
ನೀವೆಲ್ಲ ತೋರ್ಸ್ಕೊಡಿ ಇವಾಗ, ಎಲ್ಲ ಕುತ್ಕೊಳ್ಳಿ.
ಮನೇಲಿ ಐತೆ, ಯೂಸ್ ಮಾಡೋದು. ಅದ್ರ ಬದಲು ಕೈಯಲ್ಲೇ ಕಟ್ ಮಾಡ್ಕೊಂಡ್ಬಿಡೋದು. ಇನ್ನೇನಕ್ಕೂ ಬೇಡ ಈರುಳ್ಳಿ.
ಈರುಳ್ಳಿ ಬೇಕು.
ಗ್ರೇವಿ ಬೇಕು, ಬಾಕ್ಸ್ ಇಟ್ಕೊಳ್ಳೋಣ ಅಂತ.
ಗ್ರೇವಿ ಬೇಕು. ಬೆಳ್ಳುಳ್ಳಿ ಬಿಟ್ಕೊಳ್ತೀನಿ ಫಸ್ಟು. ಹಾಕಿದ್ದೀನಿ. ಹಂಗೆ ಹಾಕ್ಬೇಕು, ಹಿಂಗೆ ಹಾಕ್ಕೋಬೇಕು. ಇಲ್ಲಾಂದ್ರೆ ಇದನ್ನೇ ನೀರಾಕ ಹಾಕ್ಬಿಡಿ, ನಾನು ಹಂಗೆ ತಕ್ಕೋತೀನಿ.
ಮಕ್ಕಳೆಲ್ಲ ಕಾಫಿ ಕುಡಿತಾರೆ ನೋಡಿ. Tea, special tea. Coffee tea ಎಲ್ಲ ಪ್ಲಾನ್ ಇವಾಗ. ಅದಕ್ಕೆ ಕಾಫಿ ಹಾಕೊಂಡು ಅದಕ್ಕೆ ನಾನು ಸಣ್ಣ ಕಾಫಿ ಆಗುತ್ತೆ. ಸಾಕು ಬಾ.
ಕುಡಿತಾರೆ ಕುಡಿತಾರೆ.
ಸಾಕು ಅಂದೆ ನಾನು.
ವೇದು ವೇದು, ಡೋರ್ ಕ್ಲೋಸ್.
ಮಾಡ್ಬಿಡ್ತೀನಿ ಬೇರೆ ಮನೆ. ಇಷ್ಟು ವೇಸ್ಟೇಜ್ ಮಾಡ್ಬಿಟ್ಲು ಅಂತಾರೆ.
ಹೇಳು, ಬುದ್ಧಿ ಹೇಳು.
ಓ, ಇದು ಹೇಳಕ್ ಹೆಚ್ಚಾಕ್ಬಿಟ್ಟಿದ್ವಿ. ಎಲ್ಲ ಬಂದದ್ದು ಜ್ಯೂಸು ನೋಡಿ ಹೆಂಗ್ ಮಾಡಿದಾನೆ.
ಅಯ್ಯೋ, ಕಟ್ ಮಾಡ್ಬೇಡ ಅದನ್ನ ಅಷ್ಟು ಕಟ್ ಮಾಡು.
ಅಣ್ಣ, ಅಲ್ಲೇ ಗ್ಲಾಸ್ ಹಾಕೊಟ್ಬಿಡಿ ಇಲ್ಲ.
ಬಾಯ್ ಬಾಯ್.
ಜ್ಯೂಸ್ ಇಲ್ಲಿ.
ದವಾನ್ ಕಮ್.
ಹೋಗಲ್, ಗ್ಲಾಸ್ ಹಾಕೊಡ್ತಾರೆ ಹೋಗು.
ಅಲ್ಲೇ ಇಡ್ತಾರೆ ಬಗ್ಗೆ.
ಕಾಣಿಸ್ತಾ
ಎತ್ತಿ ಕೊಟ್ರು ಪ್ಲೇಟಿಗೆ.
ಇಲ್ಲ, ಒಂದು ಎತ್ತಿಟ್ಲೆ.
ಕಾಣಿಸ್ಬಾರ್ದು.
ಈಗ ಬನ್ನಿ ಇಲ್ಲಿ.
ಕಬಾಬ್ ಯಾರು ಮಾಡಿದ್ದು?
ಕಬಾಬು ಪ್ರೇಮ ಅವರು.
ಚೆನ್ನಾಗಿತ್ತು.
ಎಲ್ಲ ಚೆನ್ನಾಗಿದೆ.
ಅಡುಗೆ ಚೆನ್ನಾಗಿದೆ, ಅಡುಗೆ ಚೆನ್ನಾಗಿದೆ.
ಏ ಧವನ್, ಚೆನ್ನಾಗಿದ್ದೀರಾ ಅಣ್ಣ?
ಎಲ್ಲಿ ಅಣ್ಣ?
ಮೇಲೆ.
ಸುಮ್ಮನೆ ಓಡ್ಬಿಟ್ಟು ಇಲ್ಲೇ ಇಲ್ವಾ?
ಹಾಯ್. ಬಂದು ಲೇಟಾಗಿ ಬಂದಿದ್ದಾರೆ, ಲೇಟಾಗಿ ಬಂದು ಜಾಯ್ನ್ ಆಗಿದ್ದಾರೆ ಲೇಟೆಸ್ಟ್ ಆಗಿ. ಪ್ರಿಯಾ ಸುಮ್ಮನೆ ಅಡ್ಡಾಡ್ತಿದ್ದಾಳೆ ನೋಡಿ ಫ್ರೆಂಡ್ಸ್. ಏನಂದ್ರೆ ಏನು ಮಾಡ್ತಾ ಇಲ್ಲ, ಫುಲ್ಲು ರೆಡಿ ಆಗ್ಬಿಟ್ಟು ಎಲ್ಲಿ ಗಲೀಜಾಗ್ಬಿಟ್ರೆ ಅಂತ ಅಡ್ಡಾಡ್ತಾ ಇದ್ದಾರೆ ಪ್ರಿಯಾ.
ಡ್ರೆಸ್ ಗಲೀಜಾಗ್ಬಿಡುತ್ತೆ ಅಂತ.
ಪಾಪ ರಂಜಿತಾ ಕೂತೇ ಇಲ್ಲ ಅಷ್ಟೊತ್ತಿಂದ. ಏನಿದು ಏನಿದು?
ಗಿಫ್ಟ್ ಗೀತಕ್ಕ.
ಓ ಹೌದಾ? ಹಾಂ ಹಾಂ ಹಾಂ. ಯಾವಾಗಲಿಂದ ನಾನು ಹುಡುಕಿ ಹುಡುಕಿ ಸಾಕಾಯ್ತು ಕವರು. ಏನು ಮಾಡ್ತೀರ ನೋಡೋಣ. ಎತ್ಕೊ ಬರಲಾ? ತಿನ್ನಂಗಿದ್ರೆ ಎತ್ಕೊ ಬರ್ತೀನಿ.
ಕಾಣಿಸಿಲ್ವಾ? ಮಾತಾಡ್ಬೇಕಾಯ್ತಾನೆ ನಿನ್ನ?
ಆ ಮಾಡಪ್ಪ ಸರ್ ಸರ್.
ಇವಳು ಸರಿ ಓಡ್ ಬಂದ್ಬಿಟ್ಲು. ಶಿವಾನಿ ಅಂತ.
ಮೇಲೆ ಕೆಳಗಡೆ ಮೇಲೆ.
ಇಲ್ಲ, ತಿಂತೇನಾ?
ಅವಳಿಗೆ ಕೊಡ್ಲಾ?
ಮಾಡು ಮಾಡು. ಇವ್ರ ಕೈಗೆ ಹಾಕೊಂಡಿದ್ ಮಾಡ್ದಾ?
Kebab kebab leg piece, chicken leg piece.
ಕುಡಿ.
ಕೂಚ ಮಗನ, ಕೂಚ ಮಗನ.
ಮಗನೇ, ಮಗು ಸರಿ ಹೇಳಿದ್ ಮತ್ತೆ.
ಚೇರು.
ಏ, ನಿನ್ ಕೈಲಾಗಲ್ಲ ಇರಪ್ಪ.
ದೊಡ್ಡ ನೀನ್ ಚಿಕ್ಕೋನ್ ಆಗಲ್ಲ ಅಲ್ಲಿ.
ಕುತ್ಕೊಮ್ಮ, ನಿನ್ ಕೈಗೆ ಆಗ್ತೈತೆ, ಕೂಚಮ್ಮ, ಕೂತ್ಕೊಮ್ಮ.
ಚೇರ್ ಮೇಲೆ.
ಇನ್ನ ಕೂತ್ಕೋಬೇಕು ಮಗನೇ. ಟೇಬಲ್ ಇಲ್ಲೇ ಐತೆ, ಡೈನಿಂಗ್ ಟೇಬಲ್ ತಂದು ಕೊಡ್ತೀರಿ ಏನ್ ಬೇಕಾದ್ರು.
ಹಾ. ಈರುಳ್ಳಿ ಎತ್ಕೊಂಡ.
ಏ, ಈ ಬಾಕ್ಸ್ ಇದೆ.
ಹಾಕಿ ಎಣ್ಣೆನಾ?
ಇಲ್ಲ ತವ ನೀರೈತೆ.
ಇಲ್ಲ, ಡ್ರೈ ಆಯಿತು, ಫುಲ್ ಡ್ರೈ ಆಗಿದೆ.
ನೀರೈತೆ ಈ ಕಡೆ ಈ ಕಡೆ.
ಹಾಕಿ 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 ಬೇಗ ಹಾಕಿ.
ಇವಾಗ ಫೋನ್ ಬಂತು ಚೈತ್ರ, ಇವಾಗ ಹೊರಗಡೆ ಹೋದ್ರು.
ನಮಸ್ಕಾರ.
ಹಾಂ, ನೀರಾ? ಎಲ್ಲಿ ಬಾಟಲು ಕುಡಿಯಕ್ಕಾ?
ಹಾ,
ನೋಡ್ತಾ ಇದ್ದೀರಲ್ಲ, ಸಿಕ್ಕಾಪಟ್ಟೆ ಸೌಂಡು, ಮಕ್ಕಳು, ನಾವು ದೊಡ್ಡವರು, ಮತ್ತು ಕುಕ್ಕಿಂಗ್ದು, ಮಿಕ್ಸಿದು ಎಲ್ಲ ಸೌಂಡೆಲ್ಲ ಇದೆ. ನಿಮಗೆ ವಾಯ್ಸ್ ಕ್ಲಾರಿಟಿ ಕೇಳಿಸ್ತಾ ಇಲ್ಲ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಮತ್ತು ಇವಾಗ ಗೀ ರೈಸ್ ಮಾಡ್ತಾ ಇದ್ದಾರೆ ಪ್ರೇಮಕ್ಕ ಅವರು. ಅಡುಗೆ ಮಾತ್ರ ಸೂಪರಾಗಿ ಮಾಡ್ತಾರೆ, ಸಖತ್ತಾಗಿತ್ತು. ಅವ್ರು ಏನೇನು ಮಾಡಿದರು ಎಲ್ಲ ಡಿಶಸ್ಸೂ ಸಖತ್ತಾಗಿತ್ತು. ಟೇಸ್ಟ್ ವೈಸ್ ಅಂತೂ ತುಂಬ ತುಂಬಾ ಚೆನ್ನಾಗಿತ್ತು. ನೆಕ್ಸ್ಟ್ ಇವಾಗ ಗೀ ರೈಸು, ಕಬಾಬ್ ಎಲ್ಲ ಒಂದು ಕಡೆ ರೆಡಿಯಾಗಿದೆ. ಆ್ಯಂಡ್ ಒಂದು ಕಡೆ ವೆಜ್ ಅವ್ರಿಗೆ ವಡೆ ಮಾಡ್ತಾಯಿದ್ದಾರೆ. ವಡೆನೂ ಅಷ್ಟೇ ಅಷ್ಟೇ ಚೆನ್ನಾಗಾಗಿತ್ತು. ಫುಡ್ ಅಂತೂ ಯಾವುದೂ ಉಳ್ಕೊಂಡೇ ಇಲ್ಲ, ಎಲ್ಲ ಖಾಲಿ ಆಯಿತು. ಅಷ್ಟು ಟೇಸ್ಟ್ ಇದ್ದಿದ್ರಿಂದನೇ ಎಲ್ಲನೂ ಖಾಲಿ ಆಯಿತು. ಈವನ್ ಮಕ್ಕಳು ಚೆನ್ನಾಗಿ ತಿಂದರು, ಸಖತ್ತಾಗಿತ್ತು. ತೋರಿಸ್ಬೇಕು, ಇವರೆಲ್ಲ ಮೀಟಿಂಗ್ ಮಾಡ್ತವ್ರೆ. No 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 guys no, ಇವರೆಲ್ಲ ನೋಡಿ ಅಷ್ಟು ರಂಜಿತಾ ನಂತರ ಹೀರೋ ಇಲ್ಲಿ ನೋಡಿ, ಊರಂತೂ ಬಂದಂಗಿಂದ ಈ ಜಾಗ ಬಿಟ್ಟ ಕದ್ಲಿಲ್ಲ. ನಾನೇ ಟಯರ್ಡ್ ಆಗಿರೋ ನಾನು. ನೋಡಿ ಫ್ರೆಂಡ್ಸ್,
ಎಷ್ಟು ಇಲ್ಲಿ ಬಂದ್ರು
ಅಕ್ಕರೆಲ್ಲ ಎಂಜಾಯ್ ಮಾಡ್ಲಿ ಅಂದ್ಬಿಟ್ಟು ನಾವು ಅವ್ರಿಗೋಸ್ಕರ ಸೂಟ
ಇಲ್ಲಿ ಬಂದಿದ್ದಾರೆ.
ಅಲ್ಲ,
ಮಾಡ್ತಾ ಇದೀವಿ.
ವಾ ವಾ ವಾ,
ಕಬಾಬು.
ನೀವ್ ಯಾವಾಗ ಎಡ್ ಕುಕ್ ಆದ್ರಿ?
ನಮಿಗೋಸ್ಕರ ಅಂತೆ.
ಅಲ್ಲ, ಲೆಗ್ ಪೀಸ್ ಗುರು ಗುರು, ನನಗೊಂದು ಲೆಗ್ ಪೀಸ್ ಬೇಕು.
ಅದು ನಮ್ದು ಅದು.
ಪ್ರೀವಿಯಸ್ಲಿ ಒಂದು ಲೆಗ್ ಪೀಸ್ ಬೇಕೇ ಬೇಕು. ಈಗ ರಿಸರ್ವೇಶನ್ ಬೇಕಾದ್ರೆ ಮಾಡ್ತೀನಿ ನಾನು.
ಯಾರಿಗಿದು ಯಾರಿಗಿದು
ಹಾ, ಟೋಕನ್ ಬೇಕಾ? ಕೊಡ್ತೀನಿ ನಾನು.
ಯಾರಿಗಿದು?
ನನಗೆ ಅದು.
ಇದ್ಯಾವ್ದು ವಡೆ ಇದು ಚೆನ್ನಾಗೈತೆ.
ವಡೆ ಮಾಡೈತಲ್ಲ, ಅದನ್ನೇ ಹೇಳಿ ಚೆನ್ನಾಗಿತ್ತು ವಡೆ.
ಹೋಗಿ ಮೇಲೆ ಹೋಗಿ
ಸೀದಾ
ಮೇಲೆ.
ಬೆಂದಿರ್ಬೇಕು ನೋಡಿ ಅಣ್ಣ, ಆಫ್ ಮಾಡ್ಬೇಕಂತೆ.
ಹಾ,
ಇಲ್ಲ ಇಲ್ಲ ಇಲ್ಲ,
ಇಲ್ಲ ಇಲ್ಲ,
ಇಲ್ವಂತೆ.
ಜವಾಬ್ದಾರ ನನಗೊಂದು, ಓಕೆನಾ?
ಓಕೆ, ಎತ್ತಿಕ್ಕಿರ್ತೀನಿ ಬಿಡಿ.
ಯಾರ್ದು ಲೆಗ್ ಪೀಸ್?
ನನಗೆ ಆಯ್ತಾ?
ಯಾರ್ದು?
ರೈಟ್ ಸೈಡ್ ಲೆಗ್ ಪೀಸ್ ನನಗೆ.
ಅವ್ರು ಬರ್ತಾರಂತೆ, ಎಲ್ಲ ಇಲ್ಲೇ ಇರೋದು ನೈಟ್.
ಓಕೆ, ಬೇಗ ಬನ್ನಿ.
ಸರ್, ಇಲ್ಲೇ ಇರಿ ಬೆಳಿಗ್ಗೆ ಎಲ್ಲರೂ ಇಲ್ಲೇ ಇರಿ.
ಬರೋದ ನಾನು ಜೊತೆಲೆ? ನಾವು ಬರೋದಾ ಜೊತೆಲೆ ಒಂದೇ?
ಅಣ್ಣ ಮಾಡ್ಕೊಡ್ತಾ ಇದ್ದಾರೆ ನಮಗೋಸ್ಕರ.
ಇದು ನಮ್ಮ ಸಿಸ್ಟರ್ಗೋಸ್ಕರ, ಕವಿತಾ ಅವರು, ನುರಿತಾ ಅವರು, ಗೀತಕ್ಕ, ಪ್ರಿಯಾ, ಪ್ರೇಮ,
ಹ್ಮ್ ಆಮೇಲೆ ಗೀತಕ್ಕ, ಪ್ರಿಯಾ, ಪ್ರೇಮ ಆ್ಯಂಡ್ ಅವ್ರ ಸ್ವೀಟ್ ವೈಫ್ಗೋಸ್ಕರ ಒಂದು
ಕ್ಯೂಟ್ ಬೇಬಿ ಚಂದ್ರ,
ಕ್ಯೂಟ್ ಬೇಬಿ ಚೈತ್ರ.
ನಿಧಾನ ನಿಧಾನ ನಿಧಾನ.
ಹಾ, ಅವರೆಲ್ಲರಿಗೋಸ್ಕರ
ಎತ್ಬಿಡಿ ಅಣ್ಣ ಎಲ್ಲನೂ ಆಗಿತ್ತು.
ಇಲ್ಲ, ಅದೊಂದು ಇರಲಿ, ನೀವು ಒಬ್ರು ಹೋಗಿ.
ಅದಿನ್ನೊಂದ್ ಸ್ವಲ್ಪ ಫ್ರೈ ಹಾಕ್ಲಿಕ್ಕೆ.
ಕುಕ್ಕಿಂಗ್ ಎಲ್ಲ ಮುಗ್ದಿದೆ. ಆ್ಯಂಡ್ ಸೈಡ್ಸ್ ಎಲ್ಲ ತಿಂದಿದ್ರು ಆಲ್ರೆಡಿ, ದೊಡ್ಡವರೆಲ್ಲ ಸೈಡ್ಸ್ ತಿಂದಿದ್ರು, ಮಕ್ಕಳು ಸಹ ಸೈಡ್ಸ್ ಎಲ್ಲ ತಿಂದಿದ್ರು. ಇವಾಗ ಊಟಕ್ಕೆ ಕೂತಿದ್ದಾರೆ ಮಕ್ಕಳೆಲ್ಲ. ಫಸ್ಟು ಮಕ್ಕಳಿಗೆಲ್ಲ ಊಟ ಮಾಡಿಸಿ ಆಮೇಲೆ ದೊಡ್ಡವ್ರಿಗೆ ಊಟ ಹಾಕೊಡೋಣ ಅಂತ ಪ್ಲ್ಯಾನ್ ಮಾಡಿ ಇವಾಗ ಫಸ್ಟು ಮಕ್ಕಳನ್ನೆಲ್ಲ ಕೂರಿಸಿದ್ದಾರೆ. ಫಸ್ಟು ಬನ್ನಿ ಮಕ್ಕಳಿಗೆಲ್ಲ ಊಟ ಬಡಿಸಿ ಕೂತ್ಕೊಳ್ಳೋಣ. ಅವನಿಗೆ ಅನ್ನ ತಿನ್ನಿಸಿ ಕೂರಿಸ್ದೆ.
ವೈಟ್ ರೈಸ್ ಹಾಕಿದ್ರೆ
ಏ ಗೀ ರೈಸು ಬಿರಿಯಾನಿನೇ ಮಾಡ್ಬಿಟ್ಟಿದ್ರಾಗಿರೋದು.
ಇವಂಗ ಏನಾರು ಒಂಚೂರು ತಿನ್ಸಾರು ಬರ್ಪ.
ಅನ್ನ ರಸ ಮಾಡಿ ತಿನ್ಸು, ಸ್ಪೂನ್ಗೆ ಹಾಕೊಂಡು ತಿನ್ಸು ಬೌಲಲ್ಲಿ. ಬಾ ಇದಕ್ಕೆ ಯಾಕೆ? ಹಾಂ,
ಅವನ್ಗೆ ನನ್ನ ಅಕ್ಕ ತರ ಕಾಣಿಸೋದು.
ಅಯ್ಯೋ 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 ಅಯ್ಯೋ. ಆ ಮಕ್ಕಳು TV ಸೌಂಡನ್ನು ಕೊಟ್ಬಿಟ್ಟಿದ್ದಾರೆ, ಟಿವಿನೂ ಆನ್ ಮಾಡ್ಕೊಂಡು ನೋಡ್ತಾ ಇದ್ದಾರೆ. ಸೊ ಸಿಕ್ಕಾಪಟ್ಟೆ ಸೌಂಡು. ಆ್ಯಂಡ್ ಮಕ್ಕಳು ನನಗೆ ಚಿಕನ್ ಬೇಡ, ನನಗೆ ಆ ಮಟನ್ ಬೇಡ, ನನಗೆ ಆ ಪೀಸ್ ಬೇಡ ಅಂತ ಹೇಳ್ತಾನೆ ಇದ್ದಾರೆ. ಸೊ ಹಂಗೂ ಗೀತಕ್ಕ ಮ್ಯಾನೇಜ್ ಮಾಡ್ತಾ ಇದ್ದಾರೆ. ಗೀತಕ್ಕನೇ ಮಕ್ಳಿಗೆಲ್ಲ ಊಟ ಬಡಿಸಿದ್ರು. ಇವನ್ ನಾನು ವೀಡಿಯೋ ಮಾಡ್ತಾಯಿದ್ದೆ. ಆ್ಯಂಡ್ ಚೈತ್ರ ಆ್ಯಂಡ್ ಪ್ರಿಯಾ ಎಲ್ಲ, ರಂಜಿತ್ ಅವರೆಲ್ಲ ಮಕ್ಳಿಗೆ ಊಟ ಮಾಡಿಸ್ತಾಯಿದ್ರು. ನೋಡಿ ಹಾಗೇ ಮಕ್ಕಳೆಲ್ಲ ಆಟ ಆಡಿಕೊಂಡು ಫನ್ ಮಾಡಿಕೊಂಡು ಊಟ ಮಾಡ್ತಾಯಿದ್ದಾರೆ. ಬಟ್ ಚೆನ್ನಾಗಿತ್ತು, ಒಂದು ಎನ್ವಿರಾನ್ಮೆಂಟ್ ಸಖತ್ತಾಗಿತ್ತು. ಬನ್ನಿ ನೋಡೋಣ ಇನ್ನೂ ಏನೇನು ಎಂಜಾಯ್ ಮಾಡಿದ್ದಾರೆ ಅಂತ. ಹೆಂಗೆ ಲುಂಗಿ ಡ್ಯಾನ್ಸು?
Lungi dance, lungi dance, lungi dance, lungi dance.
ಇನ್ನೊಬ್ರು ಬಂದರು
ಇವ್ನಿಗೆ ಡ್ಯಾನ್ಸ್, ಇವನ್ನ ಡ್ಯಾನ್ಸ್ ಅಂತ ಮದುವೆ ಮಾಡ್ಬೇಕು ಇವ್ನಿಗೆ. ಡ್ಯಾನ್ಸ್ ಮಾಡ್ರಿ.
ಅಲ್ಲಿ, ಅಲ್ಲಿ ಸದ್ವಿಕೆ ಎತ್ರ ನೋಡಿ ಇವಾಗ ಅಣ್ಣ ಟಯರ್ಡ್ ಆಗಿದ್ದಾರೆ, ಈಗ ರೆಸ್ಟ್ ಮಾಡ್ಕೊಂಡು ಕೂತಿದ್ದಾರೆ. ಆದ್ರೂ ಕಾಲು ನೋವಲ್ಲೂ ನಿಂತಿದ್ದೀರಾ, ಗ್ರೇಟ್. ಹೌದು ಹೌದು. ಮಕ್ಕಳೆಲ್ಲ ಊಟ ಎಲ್ಲ ಮುಗಿಸ್ಕೊಂಡ್ರು. ಊಟ ಎಲ್ಲ ಮುಗಿಸಿ ಅಲ್ಲೆಲ್ಲ ನೀಟ್ ಮಾಡಿ ಮಕ್ಕಳನ್ನ ಮಲಗಿಸ್ಬಿಡೋಣ ಫಸ್ಟು ಅಂತ ಡಿಸೈಡ್ ಮಾಡಿದ್ವಿ. ಆ್ಯಕ್ಚುಲಿ ತುಂಬ ಲೇಟ್ ಆಯಿತು, ಅದಕ್ಕೆ ನಾವು ಹೋಗಿದ್ದು ಸ್ಯಾಟರ್ಡೆ ಆ್ಯಂಡ್ ಸಂಡೇ ಹೇಗಿದ್ರು ಹಾಲಿಡೇ ಇರುತ್ತಲ್ವ ಅಂತ ಅಲ್ಲಿ ಶ್ರೀನಿವಾಸ್ ಅಣ್ಣ ಆ್ಯಂಡ್ ಪ್ರೇಮಕ್ಕ ಎಲ್ಲ ಇಲ್ಲೇ ಸ್ಟೇ ಮಾಡಿ ಸ್ಟೇ ಮಾಡಿ ಅಂತ ಹೇಳ್ತಾಯಿದ್ರು. ಸೊ ಆಯಿತು, ಒನ್ ಡೇ ಎಲ್ಲರೂ ಸೇರಿದ್ವಲ್ಲ ಓಕೆ ಅಂದ್ಬಿಟ್ಟು ಎಲ್ಲ ಸ್ಟೇ ಮಾಡೋಣ ಅಲ್ಲೇ ಅಂತೇಳಿ ಮಕ್ಕಳನ್ನೆಲ್ಲ ಫಸ್ಟು ಮಲಗ್ಸೋಣ ಅಂತೇಳಿ ಮಲಗಿಸ್ತಾ ಇದ್ವಿ. ಆದ್ರೂ ಈ ಧವನ್ ಮತ್ತು ಚಾರ್ವಿಕ್ ಈ ಚಿಕ್ಕ ಮಕ್ಕಳೆಲ್ಲ ಇದ್ದಾರಲ್ಲ, ಅವರಂತೂ ಸಿಕ್ಕಾಪಟ್ಟೆ ಕೂಳೆ ಮಾಡ್ತಾಯಿದ್ರು. ನೋಡಿ ಹಿಂಗೆ ಆಡ್ತಾ ಇದ್ದಾನೆ ನಮ್ಮ ಧವನ್ ಅಂತೂ, ಒಂದು ಕಡೆ ನಿಂತ್ಕೊಳ್ಳಲ್ಲ, ಒಂದು ಕಡೆ ಏನಾದರೂ ಒಂದು ಮಾಡ್ತಾ ಇರ್ತಾನೆ. ಆ್ಯಂಡ್ ಹಾಗೂ ಚೈತ್ರ ಹೋಗಿ ಸಮಾಧಾನ ಮಾಡಿ ಮಲಗಿಸ್ತಾ ಇದ್ದಾರೆ. ಬಟ್ ಆದ್ರೂ ಆಗ್ತಾನೆ ಇಲ್ಲ, ಏನು ಮಾಡಿದ್ರು. ಪರಿಶ್ವಿ ನಾನು ಮಧ್ಯೆ ಮಲ್ಕೋಬೇಕು ಅಂತ ನೋಡಿ, ಮಕ್ಕಳಲ್ವಾ, ಅವ್ರಿಗೆಲ್ಲ ಅವ್ರ ಪಕ್ಕ ಮಲ್ಕೋಬೇಕು, ಇವ್ರ ಪಕ್ಕ ಮಲ್ಕೋಬೇಕು. ಆ್ಯಂಡ್ ಈವನ್ ಇದೆಲ್ಲ ಒಂಥರ ಚೆನ್ನಾಗಿರುತ್ತೆ ಅವ್ರಿಗೂ ಮಕ್ಳಿಗೆಲ್ಲ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ರು. ಇವನ್ ನಾವು ಕೂಡ ಅಷ್ಟೇ ನೋಡಿ.
ಏ ಸೈಂಟಿಸ್ಟ್ ಸರ್ಚ್ ಮಾಡ್ತಾವನೆ ಅಲ್ಲಿ. ಓ ಏನಿದ್ಯೋ, ಏನಿದ್ಯಪ್ಪ? ಎಣ್ಣೆ ಹಾಕ್ಬೇಕಪ್ಪ. ಎಲ್ಲೇ ಹಾಕ್ಬೇಕಪ್ಪ ಎಣ್ಣೆನ? ಇಲ್ಲ ಹಾಕ್ಬೇಕು. ಆಮೇಲೆ ಆಮೇಲೆ ಇನ್ನೆಲ್ಲ ಹಾಕೋಣ? ಆಮೇಲೆ
ಅಲ್ಲಿ ಚಾರ್ಜಿತ್ ಹತ್ರ ಹೋಗು. ಹಾಂ, ಆ್ಯಕ್ಚುಲಿ ರೂಪ ಅವ್ರನ್ನೂ ಇನ್ವೈಟ್ ಮಾಡಿದರು. ಬಟ್ ರೂಪ ಅವರಿಗೆ ಅವತ್ತು ಅವ್ರ ಅಮ್ಮಂಗೆ ತುಂಬ ಹುಷಾರಿರಲಿಲ್ಲ. ಸೊ ಅವರು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ರು. ಅಲ್ಲಿಂದ ಬಂದಮೇಲೆ ಬಂದು ಜಾಯ್ನ್ ಆಗ್ತೀನಿ ಅಂತ ಹೇಳಿದರು. ಸೊ ಅಲ್ಲಿಂದ ಬರೋ ಸ್ವಲ್ಪ ಲೇಟ್ ಆಗಿದೆ, ಅವರು ಲೇಟ್ ಆಯಿತು. ಆದ್ರೂ ಬನ್ನಿ ಅಂತ ಹೇಳಿದ್ವಿ, ಅವರು ತುಂಬ ಲೇಟಾಗಿ ಬಂದರು. ಆಮೇಲೆ ನಾವು ಭೂಮಿಕನ್ ಕರ್ಕೊಂಡು ಬಂದಿದ್ವಿ. ಇನ್ನು ಅವ್ರು ಲೇಟ್ ಆಗುತ್ತಲ್ಲ ಅಂತ ಹೇಳಿ ಭೂಮಿಕನ್ ಕರ್ಕೊಂಡು ಬಂದಿದ್ವಿ. ಸೊ ಅವ್ರು ಲಾಸ್ಟಲ್ಲಿ ಬಂದು ಜಾಯ್ನ್ ಆದರು. ಬಂದು ಇನ್ನೇನು ಲೇಟ್ ಆಗಿದೆ, ಸ್ವಲ್ಪ ಏನೋ ಊಟ ಮಾಡಿದ್ರು ಆ್ಯಂಡ್ ಹೊರಡ್ತೀನಿ ಅಂತ ಇದ್ದರು. ಬಟ್ ಇಮಾನಿಗೆ ಭೂಮಿಕನ್ ಕಳ್ಸೋಕ್ಕೆ ಇಷ್ಟ ಇರಲಿಲ್ಲ. ಬಟ್ ರೂಪ ಅವ್ರು ಹೇಳ್ತಾಯಿದ್ರು, ನೆಕ್ಸ್ಟ್ ಟೈಮ್ ಇನ್ನೇನಾದರೂ ಬರಬೇಕಾದ್ರೆ ಬಾ, ಇಲ್ಲಾಂದರೆ ಅಂತ ಏನೋ ಹೇಳ್ತಾಯಿದ್ರು. ಸೊ ಅದಕ್ಕೆ ಭೂಮಿಕಾ ಅವಳಿಗೆ ಹೋಗೋಕ್ಕೆ ಪಾಪ ಇಷ್ಟ ಇರಲಿಲ್ಲ. ಇವನ್ ಇಮಾನಿ ಮತ್ತು ಭೂಮಿಕಾ ಜಾಸ್ತಿ ಇರ್ತಾರೆ, ಟೈಮ್ ಸ್ಪೆಂಡ್ ಮಾಡ್ತಿರ್ತಾರೆ. ಸೊ ಅವ್ಳಿಗೆ ಹೋಗೋಕೆ ಇಷ್ಟ ಇರಲಿಲ್ಲ. ಬಟ್ ಆದ್ರೂ ಅವರು ಕರ್ಕೊಂಡು ಹೋಗ್ತೀನಿ ಬಾ, ಇನ್ನು ಅವರು ನಾವು ನೈಟ್ ಸ್ಟೇ ಮಾಡೋದು ಇನ್ನೂ ಕನ್ಫರ್ಮ್ ಆಗಿರಲಿಲ್ಲ. ಸೊ ಆಮೇಲಿಂದ ನೋಡೋಣ ಅಂತ ಡಿಸೈಡ್ ಆಗಿದ್ದು ಲಾಸ್ಟಲ್ಲಿ. ಸೊ ಭೂಮಿಕಾ ಅವ್ರ ಅಮ್ಮನ ಬಿಟ್ಟು ಇರಲ್ಲ ಅಂತ ಹೇಳ್ತಾಯಿದ್ರು. ಆಮೇಲಿಂದ ಸರಿ ಕರ್ಕೊಂಡು ಹೊರಡ್ತೀನಿ, ಅವಳು ಇರಲ್ಲ ನನ್ನ ಬಿಟ್ಟು ಅಂತ ಹೇಳಿದ್ರು. ಸೊ ಭೂಮಿಕನ ಅವ್ರು ಕರ್ಕೊಂಡು ಹೊರಡ್ತಾರೆ.
ಊಟ ಮಾಡ್ಕೊಂಡು ಬಂದ್ರಿ.
ಅಣ್ಣ ಇನ್ನೊಂದ್ಸಲ, ಅಣ್ಣ ಇನ್ನೊಂದ್ಸಲ.
ಟೈಮಿಂಗ್ ಇನ್ನೊಂದು ಹೆಸರೇ ರೂಪ ಅವರು.
ಬಾ ಸದ್ಬೇಕಾ? ಹಾಂ ಮಲ್ಕೋ ಅಲ್ಲಿ. ನೋಡಿ ಫ್ರೆಂಡ್ಸ್, ಎಲ್ಲ ಇಲ್ಲೇ ಮಲಗಿದ್ವಿ. ಮಕ್ಕಳೆಲ್ಲ ಇಲ್ಲಿ ಮಲಗಿದ್ರು. ನೆಕ್ಸ್ಟು ಕೆಳಗಡೆ ಸ್ವಲ್ಪ ಜನ ಇದ್ದಾರೆ. ಇವಾಗ ಎದ್ದೆ, ಬನ್ನಿ ಎಲ್ಲಿಂದ ಹೋಗ್ಬೋದು. ಮಕ್ಳು ಏನು ಮಾಡ್ತಿದ್ದಾರೆ ನೋಡಿ. ಆ್ಯಕ್ಚುಲಿ ಮಕ್ಕಳು ಬೇಗ ಎದ್ದು.
ಕುಡಿಬೇಕು.
ಏಯ್ ಕುಡಿಚೀನು.
ಹಾಕು. 1 2 3 4 5 9 ಹಾಕು ಹಾಕು.
ನೋಡಮ್ಮ, ಹಾಕ್ಬೇಕಾದ್ರೆ ಹಿಡ್ಕೊಳ್ಳೋದೇ ಇಲ್ಲ, ಹಂಗಂಗೆ ಆಗ್ತಾ ಇರ್ತಾನೆ.
ಹೋಗ್ ಬರೋದು ಯಾರು ಹಾಕಿ ಬರುತ್ತೆ.
ಶಿವಾನಿ.
ಆರು ತಗೋಬೇಕಲ್ಲ.
ವೇದಾಂತ್.
ಮಗಳೇ, ಬಾಯಿಲಿ ಆ ಪಾತ್ರೆ ಕೊಡು ಈ ಕಡೆ. ಬಿಡು, ವೇದನ್ ಕೊಟ್ಟ. ಇಲ್ಲ, ಇಲ್ಲ, ಯಾಕೆ ಕೊಡು.
ಮ್ಯಾಗಿ ಸ್ಮೆಲ್ ಬರ್ತಾ ಇಲ್ವಾ?
ಮ್ಯಾಗಿ ಸ್ಮೆಲ್ ಬರ್ತಾ ಇದೆಯಾ?
ಹ್ಮ್.
ನಿಮಗೆ?
ನಂಗೆ ಬರ್ತಿದಪ್ಪ.
ಯಾಕಂದ್ರೆ ಇವ್ರಿಗೆಲ್ಲ ಮಾಡಕ್ಕೆ ಟೇಸ್ಟ್ ಚೆನ್ನಾಗಿ ಒಂದ್ ದಿವ್ಸ ಮುಂಚೆ ಮಾಡ್ಬಿಡು, ಬಂದ್ಬಿಡು. ಮಟನ್, ಚಿಕನ್,
ಅಮ್ಮಂಗಂತ ಇಸ್ಕೊಬಾರ. ಮಾಡ್ದೆ ಬಾರಿ. ನಾನು ಹೋದಾಗ ಬರೀ ಒಂದೇ ಒಂದು ಕೊಚ್ತಿದ್ರು.
ಎಲ್ಲರೂ ಫ್ರೆಶ್ ಅಪ್ ಆದರು, ಮಕ್ಳಿಗೆಲ್ಲ ಫ್ರೆಶ್ ಅಪ್ ಮಾಡಿದ್ವಿ. ನಾವೇನು ಡ್ರೆಸ್ಸಸ್ ಎಲ್ಲ ಏನು ತೊಗೊಂಡೋಗಿರಲಿಲ್ಲ, ಉಳ್ಕೊಳ್ಳೋ ಪ್ಲ್ಯಾನ್ ಇರಲಿಲ್ಲ. ಬಟ್ ಅವ್ರು ಫೋರ್ಸ್ ಮಾಡಿದರು ಅಂತ ನಾವು ಸ್ಟೇ ಮಾಡಿದ್ದು. ಸೊ ಅದೇ ಜಸ್ಟ್ ಅವರೆಲ್ಲ ಫೇಸ್ ವಾಶ್ ಮಾಡಿ ಫ್ರೆಶ್ ಅಪ್ ಆಗಿ ಮಕ್ಕಳೆಲ್ಲ ಬ್ರೇಕ್ಫಾಸ್ಟ್ ತಿಂತಾ ಇದ್ದಾರೆ. ಚಿತ್ರಾನ್ನ ಮಾಡಿದ್ವಿ ಆ್ಯಂಡ್ ಸ್ವಲ್ಪ ಗೀ ರೈಸ್ ಎಲ್ಲ ಉಳ್ಕೊಂಡಿತ್ತು. ಸಂಡೇ ಅಲ್ವಾ, ತಿನ್ನೋರು ಗೀ ರೈಸ್ ತಿಂತಾಯಿದ್ರು, ತಿನ್ನದೇ ಇರೋರು ಚಿತ್ರಾನ್ನ ತಿಂತಾಯಿದ್ರು. ಆ್ಯಂಡ್ ಸೈಡ್ಸ್ಗೋಸ್ಕರ ಬಜ್ಜಿ ಬೋಂಡ ಎಲ್ಲ ಹಾಕಿದ್ರು ಪ್ರೇಮಕ್ಕ. ಆ್ಯಂಡ್ ಎಲ್ಲ ಕೂತ್ಕೊಂಡು ಬ್ರೇಕ್ಫಾಸ್ಟ್ ಮಾಡ್ತಾಯಿದ್ವಿ. ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸಿ ನಾವಿವಾಗ ನಮ್ಮ ನಮ್ಮ ಮನೆಗೆ ಹೊರಡಬೇಕು. ಸೊ ಅಲ್ಲಿ ಎಲ್ಲ ಸ್ವಲ್ಪ ನೀಟ್ ಮಾಡ್ಕೊಳ್ಳೋಣ ಅಂತ ಹೇಳಿ ಚೈತ್ರ ಅವರೆಲ್ಲ, ಚೈತ್ರ ಮತ್ತು ಗೀತಕ್ಕ ಎಲ್ಲ ಪಾತ್ರೆ ಎಲ್ಲ ವಾಶ್ ಮಾಡಿಕೊಟ್ರು. ನಾನು ಮನೆಯೆಲ್ಲ ಸ್ವಲ್ಪ ನೀಟ್ ಮಾಡ್ಕೊಂಡು ಬಂದೆ. ಬಟ್ ನೀವು ನೋಟಿಸ್ ಮಾಡಿರ್ಬೋದು, ಪ್ರಿಯಾ ಮತ್ತು ರಂಜಿತಾ ಅವರಿಲ್ಲ, ಅವ್ರು ನೈಟೇ ಹೊರಟರು. ಯಾಕಂದರೆ ಮಗು ತುಂಬ ಹಠ ಮಾಡ್ತಾಯಿತ್ತು ಅಂತ ಹೇಳಿ ಅವ್ರು ನೈಟೇ ಹೊರಟರು. ಅವ್ರು ನೆಕ್ಸ್ಟ್ ಡೇ ರಂಜಿತಾ ಅವರು ಮೈಸೂರಿಗೆ ಹೋಗಬೇಕಾಗಿತ್ತು, ಅದಕ್ಕೇ ಅವ್ರು ಹೊರಟರು. ಆ್ಯಂಡ್ ಪ್ರಿಯಾನೂ ಅಷ್ಟೇ, ಅವರು ಹೊರಟಿದ್ದಾರೆ. ಬರೀ ನಾನು ಮತ್ತು ಚೈತ್ರ, ಗೀತಕ್ಕ ಮಾತ್ರ ಇರೋದು.
ಪರಿಶೀಲನೆ ಮಾಡ್ತಾಳೆ.
ಪರಿಶ್ವಿ ಮಾಡ್ತಾಳೆ.
ಬಂಗಿಡ ಬಂಗಿಡ.
ಪರಿಶ್ವಿ, thanks ಹೇಳ ಆಂಟಿಗೆ.
Thank you ಹೇಳು.
Thanks for gift ಅಂತ ಹೇಳು.
ಪರಿಶ್ವಿ ಕೇಳಿಸ್ಕೊತಾನೆ ಇಲ್ಲ ಅವಳು.
ಗಿಫ್ಟ್.
ಓಪನಿಂಗ್ ಅಂತ.
ನಿಧಾನ ನಿಧಾನ ನಿಧಾನ.
ಏ ಹುಷಾರು.
ಏನದು ಚೆಲ್ದಾ?
ಇಲ್ಲ ಬಿಡು, ಇದ್ರಲ್ಲಿ ಇಲ್ಲ.
ಆಯ್ತು.
ಬಾಕ್ಸ್ ಬಾಕ್ಸ್ ಇದೆ, ಬಾಕ್ಸ್ ಒಳಗಡೆ ಇದೆ.
ಬಾಕ್ಸ್ ಇದೆ.
ಬಾಕ್ಸ್ ಒಳಗಡೆ ಫೋಟೋ.
ಮಕ್ಕಳು ಆಡೋದು.
ಏ ಇಲ್ಲ.
ಪ್ರೇಮೆ.
ಹೊಸ ಮನೆ ಎಲ್ಲ ಪ್ರೇಮೆ. ಏನೇನೋ ಹೇಳಿದ್ರು, ನನ್ ತಲೆ ತಿಂದ್ರು ಒಂಚೂರು, ನನ್ ತಲೆ ತಿನ್ಬೇಡ ನೀನು, ಇವಾಗ ಅರ್ಜೆಂಟ್ ಅಲ್ಲಿ ನಾವು ಬೇರೆ ಸ್ಥಳಕ್ಕೆ ಹೋಗ್ಬೇಕು.
ಬೇರೆ.
ನಾವು ಏನು ಹೇಳಿಲ್ಲ.
ಈ ಕಡೆ ಬಾ ಸದ್ವಿಕಾ. ಹಾ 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 ಹಾ,
ಆದ್ರೆ ಅದು
ಹುರ್ಕೊಬಿಡು ಬಿದ್ದೋಗ್ಬಿಡ್ತೀನಿ. ಬೇಗ ಬೇಗ ಓಪನ್ ಮಾಡಿ, ಒಂದು 2 ನಿಮಿಷ ಆಯಿತು.
ಹಿಡ್ಕೊಳ್ಳಮ್ಮ. ಕಾಲು ಕಾಲು.
ಸದ್ವಿಕಾ ಯಾವಾಗ ನೋಡು ಇದೆ.
ಇಲ್ಲೂ ಹೊಡೆದವ್ರ.
ಪ್ಯಾಕಿಂಗ್ ಮಾಡೋರು ಅವ್ರಂಗೆ.
ಪ್ರೇಮೆ. ಬುದ್ಧ.
ಬುದ್ಧನ.
ಹಾ, ಬುದ್ಧ.
ಬುದ್ಧ.
ಎರಡು ಅವತ್ತು ಬುದ್ಧನಲ್ವ ಬಂದಿದ್ದಣ್ಣ?
ಎರಡು ಬುದ್ಧ ಬಂತು.
ಅವತ್ತು ಬುದ್ಧನೇ ಬಂತು.
ಅವತ್ತು ಬುದ್ಧನೇ ಅಲ್ವಾ?
ವಾವ್, ಎಲ್ಲ ಇದೆ ಚಿನ್ನಿ, ಚೆನ್ನಾಗಿದೆ.
ಚೆನ್ನಾಗಿದೆ ಅಲ್ಲ, ಹಾಕ್ಬಿಡೋಣ.
ಇದು ಹೇಳ್ಕೊಪ್ಪ.
ಎಲ್ಲಿ ಎಲ್ಲಿ ತೋರಿಸಿ ತೋರಿಸಿ, ಕ್ಯಾಮ್ರಾಕ್ ತೋರಿಸಿ.
ಚೆನ್ನಾಗಿದೆ.
ಇಲ್ಲ.
ಹಾ ಇಲ್ಲ ಹಾಕಿ.
ಮೇಲೆ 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 ಫ್ರೇಮ್ ಮೇಲೆ.
ವಾವ್, ಸಖತ್ತಾಗಿದೆ.
ವಾವ್.
ಅಲ್ಲಿ ಆ ಫ್ರೇಮ್ ಮೇಲೆ ಮಳೆ ಹೊಡೆದು ಅಲ್ಲಿ ಇಟ್ಬಿಡೋದು.
ಆ್ಯಕ್ಚುಲಿ ಅವತ್ತೂ ನಾವು ಅಲ್ಲೇ ಟೈಮ್ ಸ್ಪೆಂಡ್ ಮಾಡ್ಬೋದಾಗಿತ್ತು. ಬಟ್ ಗೀತಕ್ಕ ಮತ್ತು ಚೈತ್ರ ಹೊರಗಡೆ ಹೋಗಬೇಕಾಗಿತ್ತು.
Bye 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 bye.
So ಅವರು ಫಸ್ಟ್ ಹೊರಟರು, ಹೊರಡ್ತೀನಿ ಅಂತ. ನೆಕ್ಸ್ಟ್ ನಾನು ವೆಯ್ಟ್ ಮಾಡ್ತಾಯಿದ್ದೆ, ರಾಜೇಶ್ ಅವ್ರು ಬರ್ತೀನಿ ಅಂತ ಹೇಳಿದರು. ಬಂದು ಇಲ್ಲೇ ಬ್ರೇಕ್ಫಾಸ್ಟ್ ಮಾಡ್ತೀನಿ ಅಂತ ಹೇಳಿದರು. ವೆಯ್ಟ್ ಮಾಡ್ತಾಯಿದ್ದೆ. ಹಾಗೆ ಪ್ರಿಯಂಗೂ ಕಾಲ್ ಮಾಡಿದೆ, ಬಂದು ಇಲ್ಲೇ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಹೋಗು ಅಂತ. ಸೊ ಪ್ರಿಯಾನು ಬಂದರು, ಆಮೇಲೆ ರಾಜೇಶ್ ಅವರು ಬಂದರು. 1 hour 2 hour ಅಲ್ಲೇ ಸ್ಪೆಂಡ್ ಮಾಡಿದ್ವಿ. ಅದು ಇದು ಮಾತಾಡ್ತಾಯಿದ್ರು. ಆ್ಯಂಡ್ ಅವರು ಅವರೆಕಾಯಿ ಎಲ್ಲ ತೊಗೊಂಡಿದ್ರು, ಪ್ರೇಮಕ್ಕವ್ರು ಅದನ್ನು ಬಿಡಿಸ್ಕೊಂಡು ಕೂತಿದ್ವಿ. ನೆಕ್ಸ್ಟು ಪ್ರಿಯಾನೂ ಹೊರಟರು ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು. ಆಮೇಲಿಂದ ನಾವು ಆದ್ಯನ ಇಲ್ಲೇ ಉಳಿಸ್ಕೊಂಡಿದ್ವಿ, ಆದ್ಯನ ಕರ್ಕೊಂಡು ಬರ್ತೀನಿ ಅಂತ ಹೇಳಿ. ಆಮೇಲಿಂದ ಮತ್ತು ರಾಜೇಶ್ ಅವರು ಮತ್ತು ಶ್ರೀನಿವಾಸಣ್ಣ ಒಂದಷ್ಟು ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ರು. ಆಮೇಲೆ ನಾವು ಹೊರಡ್ತೀವಿ ಅಂತ ಹೊರಟ್ವಿ. ಆನ್ the way ಆದ್ಯ ನನಗೆ ಐಸ್ ಕ್ರೀಮ್ ಬೇಕು ಅಂತ ಕೇಳಿದ್ಲು. ಸೊ ಮಕ್ಕಳು ಸದ್ವಿಕ್ಕು ಇಮಾನಿನೂ ಅಷ್ಟೇ ಐಸ್ ಕ್ರೀಮ್ ಏನಾದರೂ ಕೊಡಿಸು ಅಂತ ಕೇಳಿದರು. ಸೊ ಬಂದ್ವಿ ನಾವು ಕೆಂಗೇರಿಗೆ ಬಂದು ಹುಡುಗರಿಗೆಲ್ಲ ಐಸ್ ಕ್ರೀಮ್ ಎಲ್ಲ ಕೊಡಿಸಿ ಇವಾಗ ಐಸ್ ಕ್ರೀಮ್ ತಿನ್ನಿಸ್ಕೊಂಡು ನಾವಿವಾಗ ಮನೆಗೆ ಹೊರಡ್ತಾ ಇದ್ದೀವಿ. ಸೊ ಸಖತ್ತಾಗಿತ್ತು ಡೇ ಮಾತ್ರ, ತುಂಬಾ ಚೆನ್ನಾಗಿತ್ತು. ಎಲ್ಲರೂ ಎಂಜಾಯ್ ಮಾಡಿದ್ವಿ ಎಲ್ಲ. ಮತ್ತು ರೆಸಾರ್ಟ್ ಅಂತೆ, ಬೇರೆ ಕಡೆ ಟ್ರಿಪ್ ಅಂತೆ, ಆ ಥರ ಎಲ್ಲ ಹೋಗ್ತಾಯಿದ್ವಿ. ಒಂದಿನ ಹೋಮ್ ಸ್ಟೇ ನಾವು ಶ್ರೀನಿವಾಸ ಅವರ ಮೇಲೆ ಸ್ಟೇ ಮಾಡಿದ್ವಿ, ಸಖತ್ತಾಗಿತ್ತು ಅಪ್ಪ ನಿಜ. ತುಂಬಾ ನಾನು ಇಷ್ಟು ದಿನದಲ್ಲೇ ಅದು ಒಂಥರ ತುಂಬ ಮೆಮೊರಬಲ್ ಡೇ ಅಂತಲೇ ಹೇಳ್ಬೋದು. ಎಲ್ಲ ಎಂಜಾಯ್ ಮಾಡಿದ್ದೀವಿ. Thanks ಅಣ್ಣ, thanks for treat. And ಪ್ರೇಮಕ್ಕ, thank you so much. Okay, ನೀವು ಅಷ್ಟೇ, ನೀವು ಎಲ್ಲರೂ ಅಷ್ಟೇ ಎಂಜಾಯ್ ಮಾಡಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಆ್ಯಂಡ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡೇ ಚಾನಲ್ ನೋಡಿ. Thank you all.